Hi hello good morning everyone, welcome back to my new vlog. ಏನಪ್ಪ ಇವತ್ತು ರೆಡಿ ಆಗಿಬಿಟ್ಟಿರ್ತಾಳೆ, ಸೀರೆ ಎಲ್ಲ ಉಟ್ಕೊಂಡು ಮಿಂಚ್ತಾ ಇದ್ದಾಳೆ ಅಂತ ಅನ್ಕೋತಿದ್ದೀರಾ? ನಾನಿವತ್ತು ಒಂದು ನೆರವಿ ಇದೆ, ಅಂದರೆ ಬೀಗ್ರೂಟ ಅದಿದೆ, ಅದಕ್ಕೆ ಹೋಗ್ತಾ ಇದ್ದೀನಿ ನಮ್ಮಮ್ಮ ಮನೇಲಿ ನಮ್ಮಮ್ಮ ಜೊತೆ. ಸೊ ಅದಕ್ಕೆ ಇವತ್ತು ರೆಡಿ ಆಗಿದ್ದೀನಿ. ಅದು ಅವರು ಚೌಟ್ರಿಲಿ ನೆರವಿ ಮಾಡ್ತಾ ಇರೋದು. ಚೌಟ್ರಿ ಏನು ತುಂಬ ದೂರ ಇಲ್ಲ, ಇಲ್ಲೇ ಮನೆ ಹತ್ರ ಬನ್ನಿ ಮಂಟಪ ಸ್ಕೂಲ್ ಆಪೋಸಿಟು. ಸೊ ಹಾಗಾಗಿ ನಾನು ನಮ್ಮಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ತೋರಿಸ್ತೀನಿ, ಅಂದರೆ ಗಂಡು ಹೆಣ್ಣನ್ನು ತೋರಿಸಲ್ಲ, ಯಾವುದು ಚೌಟ್ರಿ ಏನು ಅಂತ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ಯಾರೋ ಕ್ವಶನ್ ಮಾಡಿದರು, ಎಲೆಕ್ಷನ್ ಆಗಿ ಫೈವ್ ಡೇಸ್ ಆಗೈತೆ, ನೀವು ಇವಾಗ ವೀಡಿಯೋ ಅಪ್ಲೋಡ್ ಮಾಡಿದ್ದೀರಲ್ಲ ಅಂತ. ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಅಂದರೆ ಎಲ್ಲರೂ ಅಷ್ಟೇ. ಇವ ಈಗ ಇವತ್ತು ನಾವು ಒಂದು ಪ್ಲೇಸ್ಗೆ ಹೋಗ್ತೀವಿ ಅಂತಂದರೆ ನಾವು ಇವತ್ತೇ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನಂದು ಆಲ್ರೆಡಿ ಒಂದು ವಿಡಿಯೋ ಇರುತ್ತೆ ಪೆಂಡಿಂಗಲ್ಲಿ. ಸೊ ಹಾಗಾಗಿ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಾನು two days one time video upload ಮಾಡೋದು. ಸೊ ಹಾಗಾಗಿ ಅದು ಲೇಟ್ ಅಪ್ಲೋಡ್ ಆಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಬನ್ನಿ ಇವಾಗ ರೆಡಿ ಆಗಿಬಿಟ್ಟು ಹೊರಡೋಣ. ನಡಿ. ನಮ್ಮದು ರೆಡಿಯೆಲ್ಲ ಆಗಿ ನಾವು ವೆಯ್ಟ್ ಮಾಡ್ತಿದ್ದೋ ಆಟೋಗೆ. ಅದು ಏನು ಕಾಮಿಡಿ ಗೊತ್ತಾ ಗೈಸ್, ನಾನು ಆಟೋಗೆ ಕಾಲ್ ಮಾಡಿದ್ದೆ, ಅವ್ರು ನಾನು ಬರೋಕ್ಕಾಗಲ್ಲ ಕಣಪ್ಪ, ಬ್ಯುಸಿ ಇದ್ದೀನಿ, ನನ್ನ ಪರಿಚಯ ಇರೋರನ್ನ ಕಳಿಸ್ತೀನಿ ಅಂದ್ಬಿಟ್ಟು ಕಳಿಸಿದ್ರು ಒಬ್ರನ್ನ. ಆ ಹುಡ್ಗಂಗೆ ನಾವು ಗೊತ್ತಿಲ್ವಲ್ಲ, ಸೊ ಅವನೇನು ಮಾಡಿದ್ದಾನೆ, ಬೇರೆಯವ್ರನ್ನ ನಮ್ಮ ರೋಡಲ್ಲೇ ಹೋಗ್ತಿದ್ರಲ್ಲ ನೆರವಿಗೆ, ಅವ್ರು ಕಳಿಸಿದ್ರು ಅಂತ ಅಂದ್ಬಿಟ್ಟು ಹತ್ತಿಸ್ಕೊಂಡು ಹೊಂಟೋಗ್ಬಿಟ್ಟವನೆ. ಸೊ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿ ಇನ್ನೊಂದು ಅಣ್ಣ ಪರಿಚಯ ಇದ್ದರು, ಆ ಅಣ್ಣಂಗೆ ಕಾಲ್ ಮಾಡಿ ಆ ಅಣ್ಣ ಕಳಿಸಿದ್ರು ಗಾಡಿನ. ಆಮೇಲೆ ನಾವು ಹೊರಟ್ವಿ. ನಾವು ಚೌಟ್ರಿ ಒಳಗೆ ಬರ್ತಿದ್ದಂಗೆ ಜನ ಅಷ್ಟೇನಿರಲಿಲ್ಲ, ಕಮ್ಮಿ ಜನ ಇದ್ದರು. ಸೊ ಊಟಕ್ಕೆ ಹೋಗಿ ಊಟಕ್ಕೆ ಹೋಗಿ ಅಂತಂದರು. ಗಂಡು ಹೆಣ್ಣು ಹತ್ರ ಹೋಗಿ ಫೋಟೋ ತೆಗ್ಸ್ಕೊಂಡು ಊಟಕ್ಕೆ ಹೊರಟು. ನಾವು ಊಟದಲ್ಲಿ ಕೂತಿದ್ದೋ, ಬಟ್ ಊಟ ನಾನ್ ವೆಜ್ ಅಲ್ವಾ, ಫಸ್ಟ್ ಇಡ್ಲಿ ಹಾಕಿ ಆಮೇಲೆ ಅದು ತಲೆಕಾಲು ಗೊಜ್ಜು, ಮಟನ್ ಎಲ್ಲ ಹಾಕಿದ್ರು. ಮಟನ್ ನಾನು ತಿನ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಗೀ ರೈಸ್ ಹಾಕ್ಸ್ಕೊಂಡು ಅದೇ ಗೊಜ್ಜೊತೆ ತಿನ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಬಾಳೆಹಣ್ಣು ತಿನ್ಕೊಂಡು ತಿನ್ ಅನ್ನ ಏನು ರೈಸ್ ಏನೂ ಹಾಕ್ಸ್ಕೊಳ್ಳಿಲ್ಲ. ಬಂದೋ ನಾವು ಈಚೆ ಎಲ್ಲ ಬಂದು ಆಟೋ ವೆಯ್ಟ್ ಮಾಡ್ತಿದ್ದೋ, ಮತ್ತೆ ಆಟೋ ಬಂತು. ಸೊ ಫೈನಲಿ ಆಟೋ ಹತ್ತಿ ಮನೆಗೆ ಹೊರಟ್ವಿ. ನಾವು ಇವಾಗ ಜಸ್ಟು ಮನೆಗೆ ಬಂದೋ ಗೈಸ್. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು. ಬಂದು ಇವಾಗ ಜಸ್ಟ್ ಡ್ರೆಸ್ ಚೇಂಜ್ ಮಾಡಿದೆ. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು. ಆ್ಯಂಡ್ ನಾನು ಇಲ್ಲೇ ದೂರ ಏನಿಲ್ಲ, ಇಲ್ಲೇ ಮನೆ ಹತ್ರ ಅಲ್ವಾ, ಸೊ ಬೇಗ ಹಿಂಗೋಗಿ ಹಿಂಗೆ ಬೇಗ ಬಂದೆ. ನಾನು ಅಲ್ಲೇನೂ ಸರಿಯಾಗಿ ಊಟ ಮಾಡಲಿಲ್ಲ, ಯಾಕಂದರೆ ನಾನು ಮಟನ್ ಏನೂ ತಿನ್ನಲ್ವಲ್ಲ. ಆಮೇಲೆ ನಾನು ಟಿಫನ್ ಮಾಡಿರಲಿಲ್ಲ, ಬೆಳಗ್ಗೆ ಎದ್ದಿದ್ದೇ ಲೇಟ್ ಆಯಿತು. ನಮ್ಮಮ್ಮ ಎದ್ದು ನಾನು ಬರಲ್ಲ ಅಂದೆ, ಬಾ ನೀನು ಅಂದ್ಬಿಟ್ಟು ಕರ್ಕೊಂಡೋಗಿದ್ಲಲ್ಲ. ಸೊ ನಾನು ಎದ್ದಿದ್ದೆ ಹತ್ತು ಗಂಟೆ. ಎದ್ದು ನಾನು ರೆಡಿಯಾಗಿ ಹೊರಡೋಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ನಾನು ಟಿಫನ್ ಮಾಡಿರಲಿಲ್ಲ. ಸೊ ಹಾಗಾಗಿ ತಿಂದಿರ್ಲಿಲ್ವಲ್ಲ, ಹಂಗಾಗಿ ಸರಿಯಾಗಿ ಊಟನೇ ಸೇರಲಿಲ್ಲ. ಒಂಥರ ಇನ್ನೂ ಸರಿಯಾಗಿ ಆರಗಣೆ ಆಗಿಲ್ಲ. ಅದು ಎಷ್ಟೇ ಆಗಲಿ ನಾನ್ ವೆಜ್ ಅಲ್ವಾ, ಬೇಗ ಆರಗಣೆನೇ ಆಗೋದಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಅಲ್ವಾ, ಸೊ ಹಾಗಾಗಿ ಈಗ ಮಲ್ಕೊಬಿಡ್ತೀನಿ ನಾನು. ಮಲ್ಕೊಂಡು ಎದ್ದು ನೋಡ್ತೀನಿ ಹೇಗೆ ವ್ಲಾಗ್ ಮೂವ್ ಆಗುತ್ತೆ ಹಾಗೆ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಓಕೆ, ಇವಾಗ ನಾನು ಮಲ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ.
ನಾನು ಮಲಗಿದ್ದೆದ್ದು ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿದ್ರು, ಸ್ವಲ್ಪ ಹೊತ್ತು ಮಾತಾಡಿ. ಭೂಮಿ ಅಕ್ಕಂಗೆ ಇವತ್ತು ಕಾಲ್ ಮಾಡಿದ್ದೆ. ಸೊ ಅವ್ರ ಜೊತೆನೂ ಸ್ವಲ್ಪ ಮಾತಾಡಿದೆ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆಗಿತ್ತು ನಾನು ಕಾಲ್ ಮಾಡಿ ಅಕ್ಕನಿಗೆ. ಅಂದರೆ ಸ್ವಲ್ಪ ನಾನು ಬ್ಯುಸಿನೇ ಬ್ಯುಸಿ ಇದ್ದೀನಿ, ಅಕ್ಕನೂ ಕೂಡ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ನಾನು ಅಷ್ಟು ಕಾಲ್ ಮಾಡಿರಲಿಲ್ಲ. ಬಟ್ ಇವತ್ತು ಕಾಲ್ ಮಾಡಿ ಒಂದು ಒಂದು ಹಾಫ್ ಆನ್ ಅವರ್ ಏನೋ ಮಾತಾಡಿದೆ, ಹಾಫ್ ಆನ್ ಅವರ್ ಮಾತಾಡಿದೆ. ಇವತ್ತು ಸ್ನೇಹನ ಪ್ರೀತಿನ ಫಿಲಮ್ ಹಾಕ್ಬಿಟ್ಟವ್ರೆ. ನಾನು ನಮ್ಮ ಅಮ್ಮ ಮನೆಗೆ ಬಂದ್ರೇ ಜಾಸ್ತಿ ಟಿ ವಿ ನೋಡೋದು. ನಮ್ಮ ಮನೇಲೆಲ್ಲ ಟಿ ವಿ ಎಲ್ಲ ನಾನು ನೋಡಲ್ಲ, ಬರೀ ಫೋನೇ. ಫೋನಲ್ಲಿ ಎಷ್ಟು ಜಸ್ಟು ಒಂದು ಎರಡು ಗಂಟೆಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ನೆಟ್ ಖಾಲಿ ಆಗಿ ನೆಟ್ ಖಾಲಿ ಆಗಿಬಿಡುತ್ತೆ. ಅವಾಗ ನಾನು ಬರೀ ಫೋನ್ಗೆ ಅಡಿಕ್ಟ್ ಜಾಸ್ತಿ, ಟಿ ವಿ ಎಲ್ಲ ಅಷ್ಟು ನೋಡಲ್ಲ. ಇವಾಗ ನಮ್ಮಮ್ಮ ಮೊಟ್ಟೆ ಸಾರು ಮಾಡಿದ್ದಾರೆ. ಮೊಟ್ಟೆ ಸಾರಿಗೆ ಆಮ್ಲೆಟ್ ಹಾಕು ಅಂತ ಮೊಟ್ಟೆ ತಂದವ್ರೆ. ಆಮ್ಲೆಟ್ ನಾನು ಚೆನ್ನಾಗಿ ಹಾಕ್ತೀನಿ ಅಂತ ತಂದಿರೋದು ನಮ್ಮಮ್ಮ. ಸೊ ಬನ್ನಿ, ಇವಾಗ ಮೊಟ್ಟೆ ತಂದವರೆಲ್ಲ ಆಮ್ಲೆಟ್ ಹಾಕೋಣ. ನಾವಿವತ್ತು ಬೀಗ್ರೂಟಕ್ಕೆ ಹೋಗಿದ್ವಲ್ಲ, ಅಲ್ಲಿ ಪ್ಲೇಟ್ಸ್ ಕೊಟ್ಟವ್ರೆ, ಚೆನ್ನಾಗೈತೆ ಪ್ಲೇಟ್ಸು. ಅದಕ್ಕೆ ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೀನಿ, ಎರಡು ನಾನೇ ಎತ್ಕೊಂಡೋಗ್ಬಿಡ್ತೀನಿ ಕಣಮ್ಮ, ನನಗೆ ಬೇಕು ಅಂತ ಅಂದ್ಕೊಂಡು ಎರಡು ನಾನೇ ಎತ್ಕೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಥರ ಐತೆ, ಚೆನ್ನಾಗೈತೆ. ಸೊ ಅದಕ್ಕೆ ನಾನೇ ಎತ್ಕೋಗೋಣ ಅಂದ್ಕೊಂಡಿದ್ದೀನಿ, ನಾನೇ ಎತ್ಕೊಂಡು ಹೋಗ್ತೀನಿ ಕೂಡ. ಬನ್ನಿ ಇವಾಗ ಆಮ್ಲೆಟ್ ಹಾಕೋಣ. ನಾನು ಮೊಟ್ಟೆ ತೊಗೊಂಡೋಗಿ ಲೈಟ್ ಹಾಕಿಲ್ಲ, ಆಮ್ಲೆಟ್ ಹಾಕಬೇಕು. ಆಮ್ಲೆಟ್ ಹಾಕ್ಬಿಟ್ಟು ತೋರಿಸ್ತೀನಿ. ಎಸ್ ನೋಡಿ, ನಾನು ಆಮ್ಲೆಟ್ ಎಷ್ಟು ತೆಳ್ಳಗೆ ಹಾಕಿದ್ದೀನಿ. ಅದಕ್ಕೆ ನಮ್ಮಮ್ಮ ನನ್ನ ಕೈಲಿ ಹಾಕ್ಸ್ತಾರೆ, ಅವ್ರು ಹಾಕೋದೇ ಇಲ್ಲ. ಒಳ ಒಬ್ಬಟ್ಟು ಥರ ಕಾಣಿಸ್ತೈತೆ. ಅಡುಗೆನಾದರೂ ಮಾಡಲ್ವಲ್ಲ ಅಂದ್ಬಿಟ್ಟು ಆಮ್ಲೆಟ್ ಆದರೂ ಹಾಕ್ದೆ. ಆ್ಯಂಡ್ ಇನ್ನೊಂದು, ಇವತ್ತು ವ್ಲಾಗ್ ಜಾಸ್ತಿ ಇಲ್ಲ, ವೀಡಿಯೋಸು ಇನ್ನೇನು ನೈಟ್ ಆಯಿತು, ವೀಡಿಯೋಸು ಕೂಡ ಯಾವುದು ಇಲ್ಲ. ಸೊ ನಾನು ಇವಾಗ ವೀಡಿಯೋಸ್ ಮಾಡೋದಕ್ಕೂ ಆಗಲ್ಲ, ನಂಗೆ ತುಂಬ ನಿದ್ದೆ ಬರ್ತೈತೆ. ಊಟ ಮಾಡ್ಕೊಂಡು ಮಲ್ಕೊಬಿಡ್ತೀನಿ. ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಗೈಸ್, ನಮ್ಮೂರಲ್ಲಿ ಮಳೆ ಬರ್ತಿದೆ ನೋಡಿ, ಅದು ಅಷ್ಟು ಕಾಣಿಸ್ತಾ ಇಲ್ಲ ಒಟ್ಟಿನಲ್ಲಿ.
ಬಟ್ ನಾಲ್ಕು ಹನಿ ಹಾಕ್ಬಿಟ್ಟು ಹೋಗಿದೆ ಗಾಯ್ಸ್.
ಮತ್ತೆ ನೋಡಿ ಮಾಲಿಂಗ ಬಂದವನೆ.
ಅವನ್ ಬಂದಿಲ್ಲ, ನಾವೇ ಅವ್ರ ಮನೆ ದೇವಸ್ಥಾನದ ಹತ್ರ ಬಂದಿದ್ವಿ.
ನಾವೇ ಅವ್ರ ಹತ್ರ ಬಂದಿದ್ದೀವಿ. ಗೇಮ್ ಆಡ್ತವನೆ. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ರೀ. ಎಲ್ಲ ಕೂತಿದ್ದೀವಿ ಆಟೋಗೆ ವೇಟ್ ಮಾಡ್ಕೊಂಡು. ಅಯ್ಯೋ ಆ ಪುಣ್ಯಾತ್ಮ ಬರ್ತೀನಿ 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 ಅಂದ್ಕೊಂಡು ಇನ್ನೂ ಬಂದೇ ಇಲ್ಲ. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ರೀ. ಮಳೆ ಒಂದು ಸ್ವಲ್ಪನೇ ಹನಿ ಹಾಕಿದ್ವು, ಮತ್ತೆ ನಿಂತೋಗೈತೆ. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ರೀ. ನಮ್ಮಮ್ಮ ಏನೇನೋ ಕಾಮಿಡಿ ಮಾಡ್ತವ್ರೆ ನೋಡಿ, ಎಷ್ಟು ಕ್ಯೂಟಾಗವನೆ ಇವನು, ಗುಂಡ್ ಗುಂಡಕ್ಕೆ.
ಅಯ್ಯೋ, ಹೊಡ್ದು.
ಹೊಡೆದೇ ಬಿಡ್ತೀನಿ. ಹೋಗಿ ಗೇಮ್ ಮಾಡ್ತವನೆ ಗಾಯ್ಸ್, ಅದ್ರಲ್ಲಿ ಹೊಡೆದು ಬಿಡ್ತೀನಿ ಅಂತವನೆ, ಹೊಡೆದೇ ಬಿಡ್ತಾರೆ ಅಂತ. ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ದೀವಿ ಗಾಯ್ಸ್, ಇನ್ನೂ ಬಂದಿಲ್ಲ ಆಟೋದವನು. ಹಳೆ ಊರಲ್ಲಿದ್ದೀನಿ ಹಳೆ ಊರಲ್ಲಿದ್ದೀನಿ ಅಂತವನೆ. ಹಳೆ ಊರಂದರೆ ಅರ್ಕೇಶ್ವರ ಟೆಂಪಲ್ ದೇವಸ್ಥಾನ ಇದೆಯಲ್ಲ, ಅಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತವನೆ. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ರೀ ಮಳೆ ಎಷ್ಟು ಬಂದ. ಸೀರಿಯಸ್ಲಿ ಗಾಯ್ಸ್, ಮಳೆ ಬಂದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ, ಯಪ್ಪ ಬಿಸಿಲಲ್ಲಿ ಬಿಸಿಲು ನೋಡಿ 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 ಮಳೆ ನೋಡಿದ ತಕ್ಷಣ ಫುಲ್ಲು ಖುಷಿ ಆಗೋಯಿತು.
ನೋಡಿ ಗಾಯ್ಸ್,
ಗೈಸ್ ನಾವು <laughs> ಇದೇ ನಮ್ದ್ರಲ್ಲಿ ಆಗೋದು. ಹೇಳು.
ನಡ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ಹನಿ ಹಾಕಿದೆ ಮಳೆ, ಘಮ್ ಅಂತ ಐತೆ ನೆಲ ಮಾತ್ರ. ಆದರೆ
ಮಣ್ಣು ಮಳೆ ಬಂದರೆ ನಿಮಗೆ ಗೊತ್ತಲ್ಲ ಗೈಸ್, ಮಣ್ಣು ಎಷ್ಟು ಚೆನ್ನಾಗಿ ಗಮ್ ಅನ್ನತ್ತೆ ಅಂದರೆ ಫುಲ್ ಸ್ಮೆಲ್ ಮಾತ್ರ ಮಸ್ತಾಗಿರುತ್ತೆ.
ಆದರೆ ನಮಗೆ ಕಾಯ್ದು ಕಾಯ್ದು ಸಾಕಾಯ್ತು. ಇವನು ಯಾರು? ಮಿತ್ತು, ಅವನ ಹೆಸರು ಮಿತ್ತು ಬರ್ತಾ ಇಲ್ಲ.
ವಿತು ವಿತು ಅಂತ ಗೈಸ್ ಆಟೋ ಹುಡುಗನ ಹೆಸರು. ನಮಗಂತೂ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ ಇವಾಗ ನಾವೇ ಹೋಯ್ತಾ ಇದ್ದೀವಿ ನಡ್ಕೊಂಡು ಅಷ್ಟು ದೂರ ಹೋಗೋಣ ಅಂದ್ಕೊಂಡು.
ಕಾವಲೆನೆ ಒಂದು ತೊಟ್ಟು ನೀರಿಲ್ಲ ಕಾವಲೆ.
ನೀರಿಲ್ಲ ಗೈಸ್, ಮಳೆ ಬಂದಿದ್ದು ನೋಡಿ ನಾವು ಹೊಳೆ ಕೆರೆ ಕಾವಲೆ ಎಲ್ಲ ತುಂಬ್ಕೊಬಿಡ್ತದೆ ಅಂದ್ಕೊಂಡು ನೋಡಿದ್ರೆ ಮಳೆ ಅದೇನು ಎರಡು ಹನಿ ನಾಲ್ಕು ಹನಿ ಹಾಕ್ಬಿಟ್ಟು ನಿಲ್ಲಿಸ್ಬಿಡ್ತು. ಮಳೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಗೈಸ್. ಗೈಸ್ ನಮ್ಮಮ್ಮ ಅವನ್ನ ಬರ್ತಡೇಗೆ ಬೇರೆ ಕರಿಬೇಕು ಅಂತಿತ್ತು ಪಾಪ ವಿತುನ ಆಟೋದವನ್ನ. ಪಾಪ ಅವ್ನು ನೋಡಿದ್ರೆ ಇಷ್ಟು ಫಾಸ್ಟಾಗಿ ಬಂದಲ್ಲ, ಈಗ ಅವನ್ನೇ ಬುಕ್ ಮಾಡ್ಬೇಕು ನಾವು.
ಮನೆ ಕಟ್ಟವ್ರೆ
ಗೈಸ್ ನೋಡಿ ಎಷ್ಟು ಬೇಗ ಬರ್ತಾವನ ಅದೇ ಆಟೋ.
ಮನೆ, ತಾರ್ಸಿ ಮನೆ ಕಣಂಟಿ, ಆದ್ರೆ ಹಳೆ ಮನೆ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದ್ರಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹರ್ಷಿ ಏನು ಹೇಳ್ತಾವಳೆ ಅಂದರೆ, ನೋಡಿ ಗಾಯ್ಸ್ ಎಷ್ಟೊತ್ತಿಗೆ ಬಂದವನೇ, ಇಷ್ಟು ಇವಾಗ ಬಂದವನೇ. ನಾ ಇವಾಗ ಟೈಮ್ ಬಂದು ನಾಲ್ಕು ಮುಕ್ಕಾಲು, ನಾವು ಈಚೆ ಬಂದಿದ್ದು ಮೂರು ಮುಕ್ಕಾಲು. ಒನ್ ಅವರಿಂದ ಬರೀ ಹಳೆ ಊರು ಹಳೆ ಊರು ಅಂದ್ಕೊಂಡು ನಾಟಕ ಹೊಡ್ಕೊಂಡು ಬಂದವನೇ. ಊಟ ಕೂಡ ನಾವು ಇನ್ನೂ ಮಾಡಿಲ್ಲ. ಸೊ ಹಾಗಾಗಿ ಇವನಿಗೆ ಕೊಡೋ ಬಾಡಿಗೆಯಲ್ಲಿ ನಾವು ಊಟದ ಚಾರ್ಜು ಅದು ಇದು ಎಲ್ಲ ಕಟ್ ಮಾಡಿಬಿಟ್ಟು ಕೊಡ್ತೀವಿ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀವಿ ಇಬ್ಬರು ಸೇರಿಕೊಂಡು. ಗೈಸ್ ನಮ್ಮಮ್ಮ ಯಾರೋ ಪುದೀನ ಕಿತ್ಕೊಂಡು ಹೊಂಟೋಗೋರೆ ಅಂತ ಅಂದ್ಕೊಂಡು ಬೈತವ್ರೆ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಡಿಸ್ಟರ್ಬೆನ್ಸ್ ಅಂತ ಅಂದ್ಕೊಂಡು. ನೋಡಿ ಮಳೆ ವೀಡಿಯೋದಲ್ಲಿ ಅಷ್ಟು ಕಾಣಿಸೋದೇ ಇಲ್ಲ ಮಳೆ ಬರ್ತಿದೆ ಅಂತ. ಮಳೆ ಗೈಸ್ ಅಂತೂ ಇಂತೂ ಮಳೆ ಬಂತು, ಕಾಣಿಸ್ತಾನೆ ಇಲ್ವಾ ಗೈಸ್? ಇವಾಗ ನಾನು ಹರ್ಷಿ ಎಲ್ಲೋ ಸ್ವಲ್ಪ ಕೆಲಸ ಇತ್ತು ಹೋಗಿದ್ದೋ, ಅದನ್ನು ಮುಗಿಸ್ಕೊಂಡು ಈಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ? ರಾಜ್ಕುಮಾರ್ ಪಾನಿಪುರಿಗೆ ಹೋಗ್ತಿದ್ದೀವಿ. ನಮ್ಮಮ್ಮ ಮಳೆ ಬಂತಲ್ಲ ಹಂಗಾಗಿ ಗೋಬಿ ತಿನ್ಬೇಕಂತೆ, ಹಂಗೆ ನಾನು ಪಾನಿಪುರಿ ತಿನ್ನೋದಂತ ಪಾನಿಪುರಿ ತಿನ್ಕೊಂಡು ಹಂಗೆ ಹರ್ಷಿ ಅವ್ರ ಮನೆಗೆ ಹೋಯ್ತಾಳೆ, ನಾನು ನಮ್ಮ ಮನೆಗೆ ಬರ್ತೀನಿ. ಇಲ್ಲಿರೋವರೆಗೂ ಸುತ್ತಾಡ್ಕೊಳ್ಳೋದು. ನಾಳೆ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು ನಾನು. ಇರೋದು ಇದ್ಬಿಟ್ಟು ಬೆಂಗ್ಳೂರಿಗೆ ಹೋಗ್ಬೇಕು ಅಂದರೆ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಗೋಬಿ ಪಾನಿಪುರಿ ತಗೊಳ್ಳೋಣ ಅಂದರೆ ಎಲ್ಲೂ ಗೋಬಿ ಇಲ್ಲ ಗೈಸ್, ಎಲ್ಲ ಕಡೆನೂ ಗೋಬಿ ಖಾಲಿ. ಮಳೆ ಅಲ್ವಾ, ಎಲ್ಲ ಬಂದು ಬಂದು ತೊಗೊಬಿಟ್ಟಿರ್ಬೇಕು, ಅದಕ್ಕೆ ಖಾಲಿ. ಇವಳು ಏನೋ ತೊಗೊಳಕ್ಕೆ ಬಂದ್ಲು ಪಾಪ, ಅವಳಿಗೂ ಅದೇನೋ ಸಿಗ್ತಾನೆ ಇಲ್ಲ. ಅದಕ್ಕೆ ನಾವು ಹೋಯ್ತಾ ಇದ್ದೀವಿ. ಈಗ ಇಲ್ಲೊಂದು ಗೋಬಿ ಅಂಗಡಿ ಐತೆ ಅಂತಂದ್ಲ ಅಂತ ಹೇಳಿದ್ಲು ಅವಳು, ನೋಡೋಣ ಅಲ್ಲಾದರೂ ಸಿಗುತ್ತೋ ಅಥವಾ ಬ್ಯಾಡ್ ಲಕ್ ಅಲ್ಲೂ ಸಿಗಲ್ವೋ ಅಂತ.